ಅತಿ ಹೆಚ್ಚು ಖನಿಜಾಂಶಗಳಿರ್ತಕ್ಕಂಥ ಒಂದು ದ್ರವ ಅಂತಂದ್ರೆ ಗೋನಂದಾಜಲ. ಎಲ್ಲಾ ಬೆಳೆಗಳಿಗೂ ಒಳ್ಳೆ ರಿಸಲ್ಟ್. ಹಾಕಿದವ್ರಿಗೆ ಯಾರಿಗೂ ನನಗೆ ರಿಸಲ್ಟ್ ಬಂದಿಲ್ಲ ಅಂತ ಹೇಳಿದಿಲ್ಲೇ ಇಲ್ಲ ಸರ್. ಸರ್, ಗೋನಂದಾಜಲ ಎಲ್ಲಾ ಬೆಳೆಗಳಿಗೂ ಎಲ್ಲಾ ವಾತಾವರಣಕ್ಕೂ ಸೆಟ್ ಆಗೇ ಆಗುತ್ತೆ. ಆ ಮಣ್ಣು ಉಳಿಸೋ ಸಂಬಂಧ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಲೇಬೇಕು. ಗೋನಂದಾಜಲ ಮಾಡೋದು ಕನೇರಿ ಮಠದ ಅಜ್ಜರು ತಿಳಿಸ್ಕೊಟ್ಟಿದ್ರು. 200 ಕೆಜಿ ಸಗಣಿ, 200 ಲೀಟರ್ ಗೋಮೂತ್ರ, 200 ಲೀಟರ್ ಮಜ್ಜಿಗೆ, 200 ಲೀಟರ್ ಮೊಸರು, 200 ಲೀಟರ್ ಗೋಮೂತ್ರ, 2 ಕೆಜಿ ಅಷ್ಟು ಆಕಳ ತುಪ್ಪ ಹಾಕಿ ಪಪ್ಪಾಯ ಕಾಯಿ ಹಾಕ್ತಿವಿ. ನಾವು 9 ತಿಂಗಳಿಗೆ ತೆಗೆದ್ಬಿಟ್ಟು ನೇರವಾಗಿ ಸೋಸ್ಬಿಟ್ಟು ಪ್ಯಾಕ್ ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಲೇಬರ್ಸ್ ಇವತ್ತು ಗೋನಂದಾಜಲ ತುಂಬ್ತಾ ಇದಾರೆ. ಆರ್ಡರ್ ಮಾಡಿದ್ದನ್ನ ಅವತ್ತಿನ ದಿನನೇ ತುಂಬ್ತಾ ಇರ್ತೀವಿ ಸರ್. ಒಂದು ಒಂದು ಬಾಕ್ಸ್ ಒಳಗಡೆ 5 ಲೀಟರ್ 2 can ಇರುತ್ತೆ. ನಿಮ್ಗೆ ಎಷ್ಟು ಲೀಟರ್ ಬೇಕೋ ಅಷ್ಟು ಲೀಟರ್ ಸ್ಟಾಕ್ ಅಲ್ಲಿ ಇರುತ್ತೆ, ಕೊಡ್ತೀವಿ. ಸಾವಯವ ಕೃಷಿಯಲ್ಲಿ ಅತಿ ಹೆಚ್ಚು ಖನಿಜಾಂಶಗಳಿರ್ತಕ್ಕಂಥ ಒಂದು ಗೊಬ್ಬರ.
ಸರ್, ನೀವು ಗೋನಂದಾಜಲ ಚಿರಾಗ್ ಅವರಲ್ವಾ?
ಸರ್ ನಮಸ್ಕಾರ ಸರ್. ಹೌದು
ಸರ್, ಈ ಹಿಂದೆ ನಿಮ್ದು ಒಂದು ವಿಡಿಯೋ ಮಾಡಿದ್ವಿ ಗೋನಂದ ಜಲದ ಬಗ್ಗೆ, ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು ಸರ್.
ಹೌದು ಸರ್, ಹೌದು. KRUSHI MARKET ಮಾಡಿದ್ವಿ, ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಬಂತು.
ಸರ್, ಈಗ ನಿಮ್ದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನ ನಮ್ಗೆ ತೋರಿಸ್ಕೊಡ್ತೀರಾ ಸರ್? ನೋಡಬೇಕು ಅಂತ ಆಸೆ ಆಗ್ತಾದೆ.
ಹ್ಞೂ ಸರ್, ಬನ್ನಿ ತೋರಿಸ್ತೀನಿ. ಇದು ಮೇನ್ ನಮ್ಮದು ವಿಜಯನಗರ ಡಿಸ್ಟಿಕ್ ಹೂವಿನಡಗಲಿ ತಾಲೂಕು ಸರ್. ಇದು ಹೊಳಗುಂದಿ ಟು ಮೋರ್ಗೆರೆ ರೋಡು.
ಹಾಂ
ಇಲ್ಲಿ ಹೋಟೆಲ್ ಜವಾರಿ ಅಂತ ಹೇಳ್ಬಿಟ್ಟು ಅದೇ ಸಾವಯವ ಕೃಷಿಯಲ್ಲಿ ಗೋನಂದಾಜಲಿ ಬೆಳೆಸಿರ್ತಕ್ಕಂಥ ಕಾಳುಗಳನ್ನು ಹಾಕ್ಬಿಟ್ಟು ಅಡುಗೆ ಮಾಡ್ತೀವಿ. ಅದರದ್ದೇ ಹೋಟ್ಲ್ ಸಪ್ರೇಟ್ ಹೋಟೆಲ್ ಜವಾರಿ ಅಂತ ಮಾಡಿದ್ದೀನಿ. ಇದು ಹಿಂದ್ಗಡೆಗೆ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಆಲ್ಮೋಸ್ಟ್ ಆಗಿ ನಮ್ಮದು ಇಲ್ಲಿ ಹಿಂದ್ಗಡೆ ಗೋಶಾಲೆ ರೆಡಿ ಆಗ್ತಕ್ಕಂಥ ವಿಭೂತಿ, ಆಕಳ ತುಪ್ಪ, ಗೋಮೂತ್ರ, ಗೋ ಸಂಜೀವಿನಿ ಬೆಲ್ಲ, ಜವಾರಿ ಬೆಲ್ಲ, ಇದು ಗೋ ಸಂಜೀವಿನಿ ಆಗಿರ್ಬೋದು. ಅದಾದಮೇಲೆ ಜವಾರಿ ಆಕಳ ತುಪ್ಪ ಆಗಿರ್ಬೋದು. ಅದಾದಮೇಲೆ ಇಲ್ಲಿ ಭಸ್ಮ ಅಂದರೆ ವಿಭೂತಿ ಅಂತ ಏನು ಹೇಳ್ತೀವಲ್ಲ, ಇದು ಲೈಟ್ ವೇಟ್ ವಿಭೂತಿ ಏನಿದೆ ಇದು ಕಂಪ್ಲೀಟಾಗಿ ಇಲ್ಲೇ ರೆಡಿ ಮಾಡಿರ್ತಕ್ಕಂಥದ್ದು. ಈ ರೀತಿ ಅನೇಕ ಪ್ರಾಡಕ್ಟ್ಗಳು. ಅದಾದಮೇಲೆ ಸಾವಯವದಲ್ಲಿ ಅಂದರೆ ಗೋನಂದಾಜಲ ಹಾಕಿ ಬೆಳೆದಿರ್ತಕ್ಕಂಥ ಬೇರೆ ಬೇರೆ ರೀತಿಯಾದಂಥ ಕಾಳುಗಳು, ಇಲ್ಲಿ ಹಲಸಂದಿ ಆಗಿರ್ಬೋದು, ಉಳ್ಳಿ ಆಗಿರ್ಬೋದು, ಜವಾರಿ ತೊಗರಿಬೇಳೆ, ಹೆಸರು ಕಾಳು, ಮಡಿಕೆ ಕಾಳು, ಈ ರೀತಿ ಪ್ಯಾಕಿಂಗ್ ಮಾಡಿಬಿಟ್ಟು ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ ಮಾಡ್ತಾ ಇದ್ದೀನಿ ಈಗಾಗಲೇ. ನಿಮ್ಮ ರೈತರು ಏನಾಯಿತು, ಬರೀ ಗೋನಂದಾಜಲ ಹಾಕಿ ಬೆಳೀತಾ ಇದ್ರು. ಬೆಳೆದಿದ್ದನ್ನು ನಾವು ಹೇಗಾದ್ರೂ ಮಾಡಿ ಬೈಬ್ಯಾಕ್ ಮಾಡಿ ಸಿಟಿಯಲ್ಲಿ ಇರ್ತಕ್ಕಂಥವ್ರಿಗೆ ಒಳ್ಳೆ ಆರ್ಗ್ಯಾನಿಕ್ ಫುಡ್ ಕೊಡ್ಬೇಕಂತ ಹೇಳ್ಬಿಟ್ಟು ಅಧಿಕಾರ ನಂದಿ ಆರ್ಗ್ಯಾನಿಕ್ಸ್ ಅಂತ ಹೇಳಿ ಮತ್ತೆ ಹೊಸ್ದಾಗಿ ರೀಇನ್ವೇಟ್ ಮಾಡಿಬಿಟ್ಟಿದ್ದೀನಿ ಸರ್. ಇದು ಚೆನ್ನಾಗಿದೆ. ಹಾಗೆ ಗೋನಂದ ಜಲದ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡ್ತೀನಿ, ಆ ಕಡೆಯಿಂದ ಬನ್ನಿ ಸರ್.
ಈಗ ಈ ಒಂದು ಗೋನಂದ ಜಲವನ್ನ ಏನಕ್ಕಾಗಿ ಶುರು ಮಾಡಿದ್ರಿ ಸರ್?
ಸರ್, ನಮ್ಮಲ್ಲಿ ಸಹಜವಾಗಿ ಆಕಳ ತೀರ್ಕೊಳ್ತಾ ಇದ್ವು. ತೀರ್ಕೊಂಡಾಗ ಇಲ್ಲಿ ಹಳ್ಳ ಇದೆ, ಇಲ್ಲಿ ತೆಗ್ದು ತೋಡಿಸ್ಬೇಕು, ಅದರಲ್ಲಿ ಹಾಕಬೇಕು, ಇಲ್ಲ JCB ಕೈ ಕೊಟ್ಟನಂದ್ರೆ ಎಲ್ಲೋ ಹೊರಗೆ ಒಗೆದು ಬರಬೇಕಾದಂಥ ಪರಿಸ್ಥಿತಿ. ಅಂಥ ಪರಿಸ್ಥಿತಿಯಲ್ಲಿನೂ ನಾವು ಹೇಗೆಲ್ಲ ಇದನ್ನ ಚೇಂಜ್ ಮಾಡ್ಕೋಬೇಕಂದ್ರೆ ಗೋನಂದ ಜಲ ಮಾಡೋದು ಕನೇರಿ ಮಠದ ಅಜ್ಜರು ತಿಳಿಸ್ಕೊಟ್ಟಿದ್ರು. ನಾನು ಕೂಡ ಕನೇರಿ ಮಠದಲ್ಲಿ ಹೋಗ್ಬಿಟ್ಟು ಟ್ರೈನಿಂಗ್ ತೊಗೊಂಬಂದಿದ್ದೆ, ಅದ್ರದ್ದು ಐಡಿಯಾ ಇತ್ತು, ಮಾಡೋಣ ಅಂತ ಹೇಳಿ ಮಾಡಿದ್ರು. ನಾನು ಮಾಡ್ಕೊಂಡಿದ್ದು ನನ್ನಲ್ಲಿ ಎಷ್ಟು ಆಗ್ಬಿಡ್ತಪ್ಪ ಅಂತಂದರೆ ನನಗೆ ಬೇಕಾಗಿರೋದು ವರ್ಷಕ್ಕೆ 200 ಲೀಟ್ರ್ ಮಾತ್ರ. ನನ್ನಲ್ಲಿ 6,000 ಲೀಟ್ರು, 8,000 ಲೀಟ್ರ್ ಈಗಾಗಲೇ ಸ್ಟೋರೇಜ್ ಆಗ್ಬಿಟ್ಟಿತ್ತು. ಏನು ಮಾಡೋಣ ಏನು ಮಾಡೋಣ ಅಂತ ಐಡಿಯಾ ಬರಲಿಲ್ಲ. ಓ, ಇದು ರೈತರಿಗೆ ಹಂಚಂತಡಿ ಹಂಚೋ ಹೊತ್ತಿಗೆ ನಾನೇನು ಮಾಡಿದೆ, ಈಗಾಗಲೇ ಏನು ರೈತರ ಹತ್ರ ಕೊಡ್ತಾ ಇದ್ರಲ್ಲ ಅವ್ರಿಗೆ ಫೋನ್ ಹಚ್ಚಿದೆ.
ಫೋನ್ ಹಚ್ಚಿದಾಗ 1,000 ರೂಪಾಯಿ ಲೀಟ್ರ್ ಅಂತಂದರು. ಅಯ್ಯೋ, ಮಾಡ್ಲಿಕ್ಕೆ ಅಷ್ಟು ಖರ್ಚು ಬಂದೇ ಇಲ್ಲ ಇದಕ್ಕೆ, ಹೆಂಗೆ 1,000 ರೂಪಾಯಿಗೆ ಯಾಕೆ ರೈತರಿಗೆ ಇದು ಮೋಸ ಮಾಡ್ತಿದ್ದಾರೆ, ಇದನ್ನು ಕಡಿಮೆ ರೇಟಿಗೆ ತರೋಣ ಅಂತ ಹೇಳ್ಬಿಟ್ಟು ನಾನು ನನಗೆ ಇದಕ್ಕೆ ಮಾಡೋಕ್ಕೆ ಎಷ್ಟು ಖರ್ಚು ಬಂದಿದೆ ಅದನ್ನಷ್ಟೇ ಹಾಕಿ ರೈತರಿಗೆ ಕೊಡ್ಲಿಕ್ಕಂಥ ವ್ಯವಸ್ಥೆ ಮಾಡಿದೆ ಸರ್. ಎಲ್ಲ ಬೆಳೆಗಳಿಗೂ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಕಿದವ್ರಿಗೆ ಯಾರಿಗೂ ನನಗೆ ರಿಸಲ್ಟ್ ಬಂದಿಲ್ಲ ಅಂತ ಹೇಳಿದ್ದಿಲ್ಲೇ ಇಲ್ಲ ಸರ್. ಸರ್, ನಿಮಗೆ ಗೊತ್ತೇ ಇರ್ಬೋದು, ನಾವೆಲ್ಲರೂ ಊಟ ಮಾಡೋದು ಅನ್ನನೇ, ಒಟ್ಟಿಗೆ ಅನ್ನನೇ ತಿನ್ನೋದು ಎಲ್ಲರೂ. ಆದರೆ ಏನಾಯ್ತಪ್ಪ ಅಂತ ಕೇಳಿ, ಹಿಂದೆ ನಮ್ಮ ಅಜ್ಜರು ಚೆನ್ನಾಗಿ ಬೆಳೀತಾ ಇದ್ರು, ಆದರೆ ನಮ್ಮ ಅಪ್ಪರ ಕಾಲಕ್ಕೆ ಅಷ್ಟು ಬೆಳೆ ಬರಲಿಲ್ಲ. ಯಾಕಪ್ಪ ಅಂತಂದರೆ ಅವರು ಯೂರಿಯಾ DAP ಎಲ್ಲ ಹಾಕ್ತಾ ಇದ್ರು. ಆ ಟೈಮ್ ನೆಕ್ಸ್ಟ್ ಏನಾರು ನನ್ನ ಮಕ್ಕಳು ಈ ಹೊಲ ನಾನು ಅವ್ರಿಗೆ ಕೊಡೋಕೆ ಹೋದ್ರೆ, ಏಯ್ ನಿನ್ನ ಹೊಲ ವಿಷ ಐತೆ ನನಗೆ ಬೇಡ ಅಂತಾರೆ ಸರ್. ಯಾಕಪ್ಪ ಅಂತಂದರೆ ಎಲ್ಲನೂ ಫರ್ಟಿಲೈಸರ್, ಕೆಮಿಕಲ್ ಫರ್ಟಿಲೈಸರ್ ತಂದು ಹಾಕಿದ್ರೆ ಅವ್ರಿಗೆ ಮುಂದೆ ಬರೋ ಒಂದು ಪೀಳಿಗೆ ಮಣ್ಣೇ ಉಳಿಯಲ್ಲ. ಆ ಮಣ್ಣು ಉಳಿಸೋ ಸಂಬಂಧ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಲೇಬೇಕು. ಮಣ್ಣು ಉಳಿದಾಗ ಮಾತ್ರ ನಮಗೆ ಅದರಿಂದ ಏನಾದ್ರು ಬೆಳಿಲಿಕ್ಕೆ ಸಾಧ್ಯ, ಅದರಿಂದ ಕಡಿ ತೈಲಿಕ್ಕೆ ಸಾಧ್ಯ, ಅದನ್ನು ನಾವು ತಿನ್ಲಿಕ್ಕೆ ಸಾಧ್ಯ.
ಈ ಒಂದು ಗೋನಂದಾಜಲವನ್ನ ಸಿಂಪಡಿಸೋದ್ರಿಂದ ಕೀಟನಾಶಕಗಳು ಯಾವ ರೀತಿ ಆಗುತ್ತೆ ಸರ್?
ಸರ್ ನೋಡಿ, ಇದು ಗೋ ನಂದಾಜಲ, ಒನ್ ಫಾರ್ಮರ್ ಒನ್ ಫರ್ಟಿಲೈಸರ್ ನಂದೊಂದು ಕನಸಾಗಿತ್ತು. ಅಂದರೆ ಒಬ್ಬ ಫಾರ್ಮರು ಒಂದೇ ಫರ್ಟಿಲೈಸರ್ನ ಎಲ್ಲ ರೀತಿಯಲ್ಲಿ ಬಳಸ್ಕೋಬೋದಂತ ಒಂದು ನನ್ನ ವಿಚಾರಣೆ ಇತ್ತು. ಹೀಗಾಗಿ ಏನು ಮಾಡಿದ್ವಿ, ಇದೇ ಗೋನಂದಾಜಲಕ್ಕೆ ಬೇವಿನ ಎಣ್ಣೆ ಮೊಟ್ಟೆ ಮಿಕ್ಸ್ ಮಾಡಿ ಸಿಂಪಡಿಸಿದ್ರೆ ಗೋನಂದಾಜಲನ ಅದು ಕೀಟನಾಶಕ ಕೆಲಸ ಮಾಡುತ್ತೆ. ಇದೇ ಒಂದು ಗೋನಂದಾಜಲಕ್ಕೆ ಮೊಟ್ಟೆ, ಬೆಲ್ಲ ಮತ್ತು ಗೋನಂದಾಜಲ ಸೇರಿಸಿ ಸ್ಪ್ರೇ ಮಾಡಿದ್ರೆ ಫಂಗಿಸೈಡ್ ಕೆಲಸ ಮಾಡುತ್ತೆ. ಇದೇ ಗೋನಂದಾಜಲವನ್ನು ಬೆಲ್ಲ, ಹಸೆ ಕಡ್ಲಿಟ್ಟು ಹಾಕಿ 3 ದಿನ ಕಳೆ ಇಟ್ಟು ಅದನ್ನ ದ್ರವವನ್ನು ಗಿಡಗಳಿಗೆ ಕೆಳಗಡೆ ನೆಲಕ್ಕೆ ಕೊಡೋದ್ರಿಂದ ಗಟ್ಟಿ ಗೊಬ್ಬರ ಕೆಲಸ ಮಾಡುತ್ತೆ. ಇದು ಒಂದು ಗೋನಂದಾಜಲ ಎಲ್ಲ ರೀತಿಯಲ್ಲೂ ಬಳಸ್ಕೋಬಹುದು ಸರ್. ಗೋನಂದಾಜಲ ನೀವು ಹಾಕಿ ಒಂದ್ಸರ್ತಿ ಬೆಳೆದ್ ಆ ಬೆಳೆ ತೆಗೆದಾಗ ಆ ಕ್ವಾಲಿಟಿ, ಆ ಟೇಸ್ಟು, ಹಣ್ಣುಗಳಾದ್ರೆ ಒಳ್ಳೆ ಸೈಜು, ಅದು ನೋಡ್ತಿದ್ರೆ ಮನಸ್ಸಿಗೆ ಖುಷಿ ಆಗುತ್ತೆ ಸರ್. ಭಾಳ ಚೆನ್ನಾಗಿ ಇಳುವರಿ ಬರುತ್ತೆ, ನೀವು ಅನುಭವಿಸ್ಲಿಕ್ಕೆ ಆಗಲ್ಲ, ನೋಡ್ಲಿಕ್ಕೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಆಗುತ್ತೆ ಗೋನಂದಾಜಲ ಹಾಕೋದ್ರಿಂದ. ಆಮೇಲೆ ಖರ್ಚನ್ನು ಉಳಿಸುತ್ತೆ. ಮೇಯ್ನ್ ಟಾರ್ಗೆಟ್ ನಮ್ಮ ರೈತರಿಗೆ ಅದೇ ಬೇಕಾಗಿರೋದು, ಖರ್ಚು ಉಳಿದ್ರೆ ಸಾಕು. ಸಾಮಾನ್ಯವಾಗಿ ಒಂದು ಏನಾದ್ರು ಇವತ್ತು ಬಾಳೆ ತೋಟ ಇದೆ ಅಂದರೆ ಪ್ರತಿ ಒಂದು ತಿಂಗಳಿಗೆ 20,000 ರೂಪಾಯಿ ಖರ್ಚು ಮಾಡ್ತಾನೆ, ಇಲ್ಲಿ 3,000 ರೂಪಾಯಿ ಮುಗಿದೋಗ್ಬಿಡುತ್ತೆ ಸರ್. ಸರ್, ಗೋನಂದಾಜಲ ಎಲ್ಲ ಬೆಳೆಗಳಿಗೂ ಎಲ್ಲ ವಾತಾವರಣಕ್ಕೂ ಸೆಟ್ ಆಗೇ ಆಗುತ್ತೆ. ಯಾಕಂದರೆ ಇದರಲ್ಲಿ ಕಾಂಪೋಸ್ಟೆಡ್ ಮೆಟೀರಿಯಲ್ ಮಾತ್ರ ಇರೋದು, ಇದರಲ್ಲಿ ರಿಯಾಕ್ಷನ್ ಆಗೋಕ್ಕೆ ಅಸಿಡಿಕ್ ಕಂಟೆಂಟ್ಗಳು ಏನಿಲ್ಲ. 18 ನಮ್ನಿ ನ್ಯೂಟ್ರಿಷನ್ ಇದೆ, zinc, boron, phosphorus, magnesium, sulphur, potassium, nitrogen. ಆಮೇಲೆ NPK building ಬ್ಯಾಕ್ಟೀರಿಯಾಸ್ಗಳಿದೆ ಇದರಲ್ಲಿ. ಇವು ಬ್ಯಾಕ್ಟೀರಿಯಾಸ್ ಆಕ್ಟಿವೇಟ್ ಮಾಡಲಿಕ್ಕೆ ನಾವು ಅಲ್ಲಿ ನಿಮಗೆ ಕೊಳೆ ಹಾಕ್ಲಿಕ್ಕೆ ಹೇಳೋದು. ಇದು ಕಂಪ್ಲೀಟ್ ಆಗಿ ಸಾವಯವ ಕೃಷಿಯಲ್ಲಿ ಬೆಳೆದಿರ್ತಕ್ಕಂಥದ್ದು. ಯಾವುದೇ ರೀತಿಯಾದಂಥ ಕಳೆನಾಶಕ ಆಗಿರ್ಬೋದು, ಕೀಟನಾಶಕ ಏನೂ ಸ್ಪ್ರೇ ಮಾಡಿಲ್ಲ. ಇದಕ್ಕೆ ಜೀವಾಮೃತ, ಗೋಕೃಪಾಮೃತ, ಗೋನಂದಾಜಲ ಮೂರನ್ನೇ ಹಾಕ್ಬಿಟ್ಟು ಇದನ್ನೆಲ್ಲ ಬೆಳೆದಿರ್ತಕ್ಕಂಥದ್ದು. ನೀವು ನೋಡ್ತಾ ಇರ್ಬೋದು, ಒಳ್ಳೆ ಚೆನ್ನಾಗಿ ಗೊನೆ ಬಂದಿದೆ, ಒಳ್ಳೆ ರಿಸಲ್ಟ್ ಇದೆ. ಆ್ಯಕ್ಚುಲಿ ಅಡಿಕೆ ಬೆಳೆಗಾರರಿಗೆ, ಬಾಳೆ ಬೆಳೆಗಾರರಿಗೆ ಮತ್ತು ತೆಂಗು ಬೆಳೆಗಾರರಿಗೆ ಒಳ್ಳೆ ಗೋನಂದಾಜಲ ಒಂದು ಮಹತ್ವದ ಒಂದು ಗೊಬ್ಬರ ಆಗಿದೆ. ಯಾಕಂದರೆ ಸಾವಯವ ಕೃಷಿ ಪದ್ಧತಿಯಲ್ಲಿ ಅತಿ ಹೆಚ್ಚು ಖನಿಜಾಂಶಗಳು ಇರ್ತಕ್ಕಂಥ ಒಂದು ದ್ರವ ಅಂತಂದ್ರೆ ಗೋನಂದಾಜಲ. ನೀವು ನೋಡ್ತಾ ಇರ್ಬೋದು, ಇಷ್ಟು ಲೆಂತ್ ಇದೆ. ಇದು G9 ಪಚ್ಚಬಾಳೆ ಅಂತ ಏನು ಕರಿತೀವಲ್ಲ ಆ ಬಾಳೆ, ಒಳ್ಳೆ ರಿಸಲ್ಟ್ ಇದೆ ಸರ್. ಮಿನಿಮಮ್ ಅಂತಂದ್ರೆ ಒಂದು 35ರಿಂದ 40 kgವರೆಗೂ ಬರುತ್ತೆ ಅನ್ನೋ ಗ್ಯಾರಂಟಿ ನನಗಿದೆ. ಒಳ್ಳೆ ರಿಸಲ್ಟ್ ಬಂದಿದೆ. ಯಾಕಂದರೆ ಈ ಕಂಪ್ಲೀಟಾಗಿ ಬಾಳೆಯಲ್ಲಿ ನಾನು ನೋಡ್ತಾ ಇದ್ದೀನಲ್ಲ, ಅಡಿಕೆನೂ ಕಾಂಡ ಹಂಗೆ ದಪ್ಪ ಆಗ್ತಾ ಇದೆ, ಸೈಜ್ ಜಾಸ್ತಿ ಬರ್ತಾ ಇದೆ. ರೈತರನ್ನ ಉಪಯೋಗಿಸೋದು ಕಲಿಬೇಕು. ಗೋನಂದಾಜಲ ಏನಪ್ಪಾ ಅಂತಂದ್ರೆ ಒಂದು ಗೊಬ್ಬರ. ಅದು ಯಾವ ರೀತಿ ಗೊಬ್ಬರ ಅಂತಂದ್ರೆ ಸಾವಯವ ಕೃಷಿಯಲ್ಲಿ ಅತಿ ಹೆಚ್ಚು ಖನಿಜಾಂಶಗಳಿರ್ತಕ್ಕಂಥ ಒಂದು ಗೊಬ್ಬರ.
ಇದ್ರ ಬಗ್ಗೆ ನಿಮ್ಮ ವ್ಯೂವರ್ಸ್ ಭಾಳ ಜನ ಆಲ್ರೆಡಿ ಸಾಕಷ್ಟು ನೋಡ್ತಾ ಇದ್ದಾರೆ. ಅದನ್ನ ಹೇಗೆಲ್ಲ ನಾನು ಮ್ಯಾನುಫ್ಯಾಕ್ಚರ್ ಮಾಡ್ತೀನಿ ಅದ್ರ ಬಗ್ಗೆ ತೋರಿಸ್ತೀನಿ ಸರ್. ನೀವು ನೋಡ್ತಾ ಇರ್ಬೋದು, ಇದು ಗೋನಂದಾಜಲದ ಒಂದು ಡ್ರಮ್ ಇದೆ. ಈ ರೀತಿ ಅನೇಕ ಡ್ರಮ್ಗಳಿದೆ ನಮ್ಮ ಹತ್ರ. ಕರು ಇದ್ರೆ ಡ್ರಮ್ಮಲ್ಲಿ ಹಾಕ್ತೀವಿ ಸರ್. ಅಕಸ್ಮಾತ್ ದೊಡ್ಡದಿದ್ರೆ ಸಿಂಟ್ಯಾಕ್ಸಲ್ಲಿ ಹಾಕ್ತೀವಿ. ಅದಕ್ಕೂ ದೊಡ್ಡದು ಆಕಳನ್ನೇ ಇತ್ತಪ್ಪ ಅಂತಂದರೆ ಮಿನಿ ವಾಟರ್ ಟ್ಯಾಂಕ್ನಲ್ಲಿ ಹಾಕ್ತೀವಿ. ಇಲ್ಲಪ್ಪ ಅಂದರೆ ರಿಂಗ್ ಇರ್ತಾವೆ, ರಿಂಗ್ಗಳನ್ನು ಕುಂದ್ರಿಸ್ಬಿಟ್ಟು ಹಾಕ್ತೀವಿ. ಈಗ ನೋಡ್ತಾ ಇರ್ಬೋದು, ಇದರಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಒಂದು ಜವಾರಿ ಕರ ಇದರಲ್ಲಿ 2 ಹಾಕಿದೀವಿ ಸರ್. ಅದಕ್ಕೆ ಅದು ಒಂದು 100 kg 100 kg 2 ಕರ 200 kg, 200 litre ಸಗಣಿ, 200 kg ಸಗಣಿ, 200 ಲೀಟ್ರ್ ಗೋಮೂತ್ರ, 200 ಲೀಟ್ರ್ ಮಜ್ಜಿಗೆ, 200 ಲೀಟ್ರ್ ಮೊಸರು, 200 ಲೀಟ್ರ್ ಗೋಮೂತ್ರ. ಅದಾದಮೇಲೆ ಅದರ 10% ಭಾಗ ಅಂದರೆ 2 kg ಅಷ್ಟು ಆಕಳ ತುಪ್ಪ ಹಾಕಿ ಪಪ್ಪಾಯ ಕಾಯಿ ಹಾಕ್ತೀವಿ. ಸ್ಮೆಲ್ ಬರುತ್ತೆ ಸರ್ ಭಾಳ. ಯಾವುದೇ ಒಂದು ಮಾಂಸ ಕೊಳೆಯೋ ಸ್ಟೇಜಲ್ಲಿ ಸ್ಮೆಲ್ ಬರುತ್ತೆ. ಸ್ಮೆಲ್ ಬರಬಾರ್ದು ಅಂತ ಹೇಳ್ಬಿಟ್ಟು ಇದಕ್ಕೆ ಪಪ್ಪಾಯ ಕಾಯಿ ಹಾಕಿ ನೆನೆ ಇಟ್ಟಿರ್ತೀವಿ ಸರ್. 7 ತಿಂಗಳಾಗಿದೆ ಈ ಡ್ರಮ್ಮಲ್ಲಿ ಹಾಕ್ಬಿಟ್ಟು. ಇನ್ನು 2 ತಿಂಗಳಾದ್ಮೇಲೆ ನಾವು 9 ತಿಂಗಳಿಗೆ ತೆಗೆದ್ಬಿಟ್ಟು ನೇರವಾಗಿ ಇಲ್ಲೇ ಸೋಸ್ಕೊಳ್ತೀವಿ ಸರ್. ಸೋಸ್ಬಿಟ್ಟು ಪ್ಯಾಕ್ ಮಾಡ್ತೀವಿ. ಏನಪ್ಪ ಅಂತಂದರೆ ಇದರಲ್ಲಿ ಇದು ವೃಕ್ಷಾಯುರ್ವೇದದಲ್ಲಿ ಕುನುಪ ಜಲ ಅಂತ ಕರಿತಾ ಇದ್ರು ಸರ್. ಇದನ್ನು ಏನ ಮಾಡಿದ್ರು ಆಗ ಹಿಂದಿಂದ ಮರ್ತ್ಕಂತ ಬಂದ್ವಿ. ನಾಯಿ ಸತಿತಪ್ಪ ಅಂದರೆ ನಿಂಬೆ ಗಿಡ ತೆಳಗೆ ಹುಗಿರಿ ಅಂತ ನೀವು ನಿಮ್ಮ ಹಿರಿಕರು ಹೇಳಿದ ಮಾತು ಕೇಳಿರ್ತಾರೆ. ಹಾಗೆ ಗೋನಂದಾಜಲ ಆಕ ಏನಪ್ಪ ಇವನು ಹುಚ್ಚುಚ್ಚಾರ ಹುಚ್ಚುಚ್ಚಾರ ಅಂತಂದು ಇದು ಮಾಡ್ತಾನೆ, ಆಕಳ ಇಲ್ಲಿ ಕೊಳೆ ಹಾಕ್ತಾನೆ ಅನ್ನೋದಲ್ಲ. ಪಂಚಭೂತ ಅಂತ ಕರಿತೀವಿ. ಒಬ್ಬ ಮನುಷ್ಯನೇ ತೀರ್ಕೊಂಡ್ರು ಒಂದು ಸುಡ್ತೀವಿ, ಒಂದು ಹುಗಿತೀವಿ, ಇಲ್ಲ ಜಲ ಸಮಾಧಿ ಮಾಡ್ತೀವಿ, ಗಂಗಾ ನದಿಯಲ್ಲಿ ಹರಿಬಿಡ್ತೀವಿ. ಅದೇ ರೀತಿ ಇದು ಗೋನಂದಾಜಲವನ್ನು ಆಕಳನ್ನ ನೆಲದಾಗ ಉಗಿತೀವಿ, ಇಲ್ಲ ಎಲ್ಲರೂ ಹೋಗಿ ಹಳದಾಗ ಹೋಗಿದ್ದು ಬರ್ತೀವಿ, ಇಲ್ಲಾಂದ್ರೆ ದ್ರವ ರೂಪಕ್ಕೆ ತರೋದು ಅಂದ್ರೆ ನೀರಿಗೆ ಹಾಕ್ಬಿಟ್ಟು ಪಂಚಭೂತ ಎಲ್ಲಿ ಸೇರಿದೋ ಅದಕ್ಕೆ ಒಟ್ಟು ಒಂದು ಯೋಗ್ಯ ರೀತಿಯಲ್ಲಿ ಅದನ್ನ ಸಂಸ್ಕರಣೆ ಮಾಡ್ತಾ ಇದೀವಿ. ಅದನ್ನು ಸಂಸ್ಕರಣೆ ಮಾಡಿ ಹೊಲಕ್ಕೆ ಹಾಕೋದ್ರಿಂದ ಇಡೀ ಹೊಲ ಎಲ್ಲ ಬಂಗಾರ ಬೆಳೀತಕ್ಕಂಥ ಒಂದು ಫಲವತ್ತತೆ ಬರುತ್ತೆ. ಅಂದರೆ ಅಷ್ಟು ಚೆನ್ನಾಗಿ ಇಳುವರಿ ಬರ್ತಕ್ಕಂಥ ಒಂದು ಗೊಬ್ಬರ ರೆಡಿ ಆಗುತ್ತೆ ಸರ್. ಈಗ ಏನು ದೊಡ್ಡ ದೊಡ್ಡ ಆಕಳ ಇರ್ತಾವಲ್ಲ, ಆಕಳನ್ನ ಕಟ್ ಮಾಡೋದಿಲ್ಲ ಸರ್. ಈ ರೀತಿ ದೊಡ್ಡದೊಂದು ಇದ್ರೊಳಗಡೆ ಇಡೀ ಆಕಳನ್ನೇ ಸಗಣಿ, ಗೋಮೂತ್ರ, ಹಾಲು, ಮೊಸರು, ಮಜ್ಜಿಗೆ ಹಾಕಿ ಇಳೇ ಬಿಡ್ತೀವಿ ಸರ್. ಇಳೇ ಬಿಟ್ಬಿಟ್ಟು ಇದನ್ನ ಮುಚ್ತೀವಿ ಪಪ್ಪಾಯಕಾಯಿ ಹಾಕಿ. ಮುಚ್ಚಿದ ಮೇಲೆ ಇದು 9 ತಿಂಗಳಾದ್ಮೇಲೆ ತಕೊಂಡ್ಬಿಟ್ಟು ನೇರವಾಗಿ ನಿಮಗೆ ಕಳಿಸ್ಕೊಡೋಂಥ ವ್ಯವಸ್ಥೆ ಮಾಡಿದ್ದೀವಿ ಸರ್. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಲೇಬರ್ಸ್ ಇವತ್ತು ಗೋನಂದ ಎಲ್ಲ ತುಂಬ್ತಾ ಇದ್ದಾರೆ. ಅಂದರೆ ಆರ್ಡರ್ ಮಾಡಿದ್ದನ್ನು ಅವತ್ತಿನ ದಿನನೇ ತುಂಬ್ತಾ ಇರ್ತೀವಿ ಸರ್, ಯಾವುದನ್ನು ಡಿಲೇ ಮಾಡೋದಿಲ್ಲ. ಅವತ್ತಿಂದ ಅವತ್ತೇ ತುಂಬಿ ಅವತ್ತಿನ ಒಂದು ಅವತ್ತೇ ಪ್ಯಾಕ್ ಮಾಡಿಬಿಟ್ಟು ತುಂಬ್ಕೊಳ್ತೀವಿ. ಈ ಡ್ರಮ್ಮಲ್ಲಿ ಹಾಕ್ಬಿಟ್ಟು ಅಲ್ಲಿ ನಾವು ಫಿಲ್ಟರ್ ಮಾಡ್ತೀವಿ. ಫಿಲ್ಟರ್ ಮಾಡಿ ನೇರವಾಗಿ ಕ್ಯಾನಿಗೆ ತುಂಬಿಟ್ಟು ಈ ರೀತಿ ಇಲ್ಲಿ ಒಂದು ಏನಪ್ಪ ಅಂದ್ರೆ ಪ್ಯಾಕಿಂಗ್ ಮಾಡ್ತೀವಿ ಸರ್. ಇದು ಪ್ಯಾಕಿಂಗ್ ಯೂನಿಟ್. ಒಂದ್ಸರ್ತಿ ಅಲ್ಲಿ ಗೋನಂದ ಜಲದ ಹತ್ರ ಫಿಲ್ಟರ್ ಮಾಡಿರ್ತಕ್ಕಂಥದ್ದನ್ನ ಇಲ್ಲಿ ಬಂದು ಡಬಲ್ ಫಿಲ್ಟರ್ ಮಾಡ್ತೀವಿ. ಅಂದ್ರೆ ನಾರ್ಮಲ್ ಆಗಿ ಜಲ್ಡಿಯಲ್ಲೇ ಸೋಸ್ತೀವಿ. ಸೋಸಿದಂತಂದ ಕ್ಯಾನಿಂಗ್ ಪ್ಯಾಕ್ ಆದಮೇಲೆ ಒಂದು ಕ್ಯಾನಲ್ಲಿ ಸಪ್ರೇಟಾಗಿ ಲೇಬಲ್ ಹಚ್ಬಿಟ್ಟು ಇದು ಯಾವ ಟೈಮ್ನಲ್ಲಿ ಆಗಿದೆ ಅಂತ ಹೇಳಿ, ಮತ್ತೆ ಅದಕ್ಕೆ ಒಂದು ಅಡಿಷ್ನಲ್ ಎಕ್ಸ್ಟ್ರಾ ಕವರ್ ಹಾಕ್ಬಿಟ್ಟು ಈ ಥರ ಅಧಿಕಾರ ನಂದಿ ಆರ್ಗ್ಯಾನಿಕ್ಸ್ ಅಂತ ಹೇಳಿ ಬಾಕ್ಸ್ ಮೇಲೆ ಸಹ ಪ್ರಿಂಟೆಡ್ ಇದೆ. ಈ ಥರದ ಒಂದು ಬಾಕ್ಸ್ನಲ್ಲಿ 2 can fit ಮಾಡ್ತೀವಿ. 2 ಕ್ಯಾನನ್ನು ಫಿಟ್ ಮಾಡಿಬಿಟ್ಟು ಇದನ್ನು ಪ್ಯಾಕ್ ಮಾಡಿಬಿಟ್ಟು ಕೊರಿಯರ್ ವ್ಯವಸ್ಥೆಯಲ್ಲಿ ನಿಮಗೆ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡುತ್ತೆ. ಎನಿ can damage ಆಯಿತು, ಏನೇ ಆಯ್ತಪ್ಪ ಅಂತಂದ್ರೂ ನಿಮಗೆ ವಾಪಸ್ ಇದನ್ನ can to can ರಿಪ್ಲೇಸ್ಮೆಂಟನ್ನು ಮಾಡ್ತಾ ಇದೀವಿ ಸರ್.
ಪ್ರೈಸು ಮತ್ತು ಡೆಲಿವರಿ ಎಲ್ಲ ಯಾವ ರೀತಿ ಇರುತ್ತೆ ಸರ್?
ಸರ್ ನೋಡಿ, ಕೇವಲ 300 ರೂಪಾಯಿಗೆ 1 ಲೀಟ್ರ್ ಮಾಡಿದ್ದೀವಿ. 3 ವರ್ಷದಿಂದ ಒಂದೇ ರೇಟೇ ಕೊಡ್ತಾ ಇದ್ದೀನಿ. ಕ್ವಾಲಿಟಿನೂ ಅಷ್ಟೇ ಕ್ಲೀನಾಗಿ ಮೇಂಟೈನ್ ಮಾಡಿದ್ದೀನಿ. 300 ರೂಪಾಯಿಗೆ 1 ಲೀಟ್ರ್ ಆಗುತ್ತೆ. ಮೇಲ್ಗಡೆ ಡಿಸ್ಪ್ಲೇಯಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಇನ್ಫಾರ್ಮೇಷನ್ ಬೇಕಾದರೆ ಕೇಳಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿಬಿಟ್ಟು ನೀವು ಆರ್ಡ್ರ್ ಮಾಡ್ಕೊಳ್ಳಿದ್ರೆ ಆರ್ಡ್ರ್ ಮಾಡ್ಕೊಳ್ಳಿ ಸರ್.
ವಿತಿನ್ 3 ಡೇಸ್ ಪ್ರೊಫೆಷ್ನಲ್ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀನಿ ಸರ್. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಮೊದಲೇ ಪೇಮೆಂಟ್ ಮಾಡಿ ನೀವು ನನಗೆ ಅಡ್ವಾನ್ಸಾಗಿ ಪೇಮೆಂಟ್ ಮಾಡಬೇಕಾಗುತ್ತೆ. ಯಾಕಂದರೆ ಸಾಕಷ್ಟು ಆರ್ಡ್ರ್ ಬರ್ತಾ ಇರುತ್ತೆ. ಹಿಂಗಾಗಿ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬುಕ್ ಮಾಡ್ಕೊಂಬಿಟ್ಟು ತರಿಸ್ಕೊಳ್ಳಿ. ವಿತಿನ್ 3 ಡೇಸ್ ಕಳಿಸ್ಕೊಡ್ತೀನಿ. ನಿಮ್ಮ ತಾಲೂಕ್ವರೆಗೂ ಬರುತ್ತೆ. ಮನೆಯವರೆಗೂ ಮುಟ್ಟೋದು ಅದು ಪ್ರೊಫೆಷ್ನಲ್ ಕೊರಿಯರಿಗೆ ಡಿಪೆಂಡ್ ಆಗುತ್ತೆ. ನಿಮ್ಮ ತಾಲೂಕ್ವರೆಗೂ ನಾನು ಕಳಿಸ್ಕೊಡ್ತೀನಿ ಸರ್. ನಮ್ಮದು ವಿಜಯನಗರ ಡಿಸ್ಟಿಕ್, ಹೂವಿನಡಗಲಿ ತಾಲೂಕು. ಹೂವಿನಡಗಲಿಯಿಂದ ಹಗರಿಬೊಮ್ಮಳಿಗೆ ಹೋಗ್ತಕ್ಕಂಥ ರೋಡಲ್ಲಿ ನಮ್ಮದೊಂದು ಗೋಶಾಲೆ ಬರುತ್ತೆ. ನೇರವಾಗಿ ಬಂದು ಇಲ್ಲೇ ಭೇಟಿನೂ ಆಗ್ಬೋದು.